ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸ್ವಾಮಿ ಪುರುಷೋತ್ತಮಾನಂದಜಿಯವರ ಜನಿಸಿದ ಸ್ಥಳ, ಅವರ ತಂದೆ ತಾಯಿ, ಬಾಲ್ಯ ಮತ್ತು ಅವರ ವಿದ್ಯಾಭ್ಯಾಸ. ಸ್ವಾಮೀಜಿಯವರು ರಾಮಚಂದ್ರ ಹೆಸರಿನಿಂದ ಜನಿಸಿದವರು. ಅವರು 1931 14ನೇ ಜೂನ್ ತಿಂಗಳು ಕೃಷ್ಣ ಪಕ್ಷ ತ್ರಯೋದಶಿಯಂದು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರು. ತಂದೆ ಜನಾರ್ದನ ಬಾಯಾರಿ, ತಾಯಿ ಲಕ್ಷ್ಮೀದೇವಿ. ಇವರು ಬ್ರಾಹ್ಮಣ ಕುಟುಂಬದವರು. ಸ್ವಾಮೀಜಿಯವರ ಜನ್ಮಸ್ಥಳ ಉಡುಪಿಯಿಂದ 22 ಕಿಲೋಮೀಟರ್ ದೂರದಲ್ಲಿರುವ ಸೀತಾ ನದಿಯಿಂದ ಆವೃತವಾದ ಮೂಡಹಡು ಎಂಬ ಪುಟ್ಟ ಗ್ರಾಮ. ಮೂಡಹಡುವಿನಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿ ಸಾಲಿಗ್ರಾಮದ ಗುರು ನರಸಿಂಹನ ಮೂರ್ತಿ ಇವರ ಮನೆ ದೇವರು. ಸಾಲಿಗ್ರಾಮ ಶಿಲೆಯ ಗುರು ನರಸಿಂಹನ ಮೂರ್ತಿ ಅತ್ಯಂತ ಪುರಾತನವಾದದ್ದು. ಗುರು ನರಸಿಂಹ ಪಶ್ಚಿಮಾಭಿಮುಖವಾಗಿ ಕುಳಿತು ತನ್ನ ಎರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಧರಿಸಿದ್ದಾನೆ. ಗುರು ನರಸಿಂಹನೇ ಅವರ ಗುರು ಹಾಗೂ ದೈವವಾಗಿತ್ತು. ದೇವಾಲಯದ ಪ್ರಾಂಗಣದಲ್ಲಿ ಶಂಖತೀರ್ಥ ಮತ್ತು ಚಕ್ರತೀರ್ಥ ಎಂಬ ಕೊಳಗಳಿವೆ. ಶಂಖತೀರ್ಥದಲ್ಲಿ ಮಿಂದರೆ ಪಾಪ ವಿಮೋಚನೆ, ಚಕ್ರತೀರ್ಥದಲ್ಲಿ ಮಿಂದರೆ ಶತ್ರುಭಯ ಹಾಗೂ ರೋಗ ನಿವಾರಣೆಯಾಗುತ್ತದೆ ಎಂಬ ಪ್ರತೀತಿ ಇದೆ. ಮೂಡಹಡುವಿನ ಪ್ರಾಥಮಿಕ ಶಾಲೆಯಲ್ಲಿ ರಾಮಚಂದ್ರನ ವಿದ್ಯಾಭ್ಯಾಸ ಪ್ರಾರಂಭವಾಯಿತು. ಓದು ಬರಹದಲ್ಲಿ ಹೆಚ್ಚಿನ ಆಸಕ್ತಿ ಮೂಡಲಿಲ್ಲ. ಆ ಕುರಿತು ಸ್ವಾಮೀಜಿ ಹೀಗೆ ಸ್ಮರಿಸುತ್ತಾರೆ: ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ಕುಂಟಿಕೊಂಡೇ ಸಾಗಿತು. ನನ್ನ ವಿದ್ಯಾಭ್ಯಾಸದಲ್ಲಿ ಅಷ್ಟೇನು ಅಭಿರುಚಿ ಇರಲಿಲ್ಲವೋ ಅಥವಾ ಮೇಷ್ಟ್ರು ಕೊಡುತ್ತಿದ್ದ ಬೆತ್ತದ ಏಟಿನ ಭಯವೋ ನಿಖರವಾಗಿ ಹೇಳಲಾರೆ. ಪ್ರೀತಿಯಿಂದ ಹೇಳಿಕೊಡುವ ಮೇಷ್ಟ್ರು ಇದ್ದಿದ್ದರೆ ನಾನು ಚೆನ್ನಾಗಿ ಕಲಿಯುತ್ತಿದ್ದೇನೋ ಎಂದು ನನಗೆ ಈಗಲೂ ಅನಿಸುತ್ತಿತ್ತು ಎಂದಿದ್ದರು ಸ್ವಾಮೀಜಿ. ಪ್ರೀತಿಯಿಂದ ಮಕ್ಕಳಿಗೆ ಪಾಠ ಮಾಡುವುದು ಹೇಳಿಕೊಡುತ್ತಿದ್ದ ಮೇಷ್ಟ್ರು ಸಿಕ್ಕಿದ್ದೇ 6ನೇ ತರಗತಿಯಲ್ಲಿ ಸಸ್ತಾನದ ಚರ್ಚ್ ಶಾಲೆಗೆ ಸೇರಿದಾಗ. ಚರ್ಚ್ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದಂತಹ ಕನ್ನಡ ಶಿಕ್ಷಕರೊಬ್ಬರಿದ್ದರು. ಅವರು ಅತ್ಯಂತ ಪ್ರೀತಿಯಿಂದ ಹಾಗೂ ಭಾವಪೂರ್ಣವಾಗಿ ಪಾಠ ಮಾಡುತ್ತಿದ್ದರು. ಅವರು ಕುರುಡಿ ಶಬರಿಯ ಪಾಠ ಮಾಡಿದ್ದು ಈಗಲೂ ನನ್ನ ಮನಸ್ಸಿನಲ್ಲಿ ಭದ್ರವಾಗಿ ನಿಂತಿದೆ. ಆ ಶಿಕ್ಷಕರು ಪಾಠ ಮಾಡುತ್ತಿದ್ದರೆ ಕಣ್ಣಿಗೂ ಕಿವಿಗೂ ಹಬ್ಬ, ಅಷ್ಟೇ ಅಲ್ಲ ಹೃದಯಕ್ಕೂ ಹಿತ. ಒಬ್ಬ ಆದರ್ಶ ಶಿಕ್ಷಕ ಮಕ್ಕಳ ಎಳೆಯ ಮನಸ್ಸಿನ ಮೇಲೆ ಹೇಗೆ ಅಚ್ಚಳಿಯದೆ ಮುದ್ರೆಯನ್ನು ಒತ್ತಬಲ್ಲ ಎಂಬುದನ್ನು ಕಾಣಬಹುದು. ಚರ್ಚ್ ಶಾಲೆಯ ಪಾದ್ರಿಗಳಲ್ಲಿ ಒಬ್ಬರು ಶಾಲೆಯ ಮಕ್ಕಳಲ್ಲಿ ಶಿಸ್ತು, ಶುಚಿತ್ವ ಬೆಳೆಸುವಲ್ಲಿ ಬಹಳ ಎಚ್ಚರ.
ರಾಮಚಂದ್ರ ಬೆನ್ನು ಬಾಗಿಸಿ ನಡೆಯುತ್ತಿದ್ದ. ಅದನ್ನು ನೋಡಿದ ಅವರು ಬೆನ್ನ ಮೇಲೆ ಏಟು ಹಾಕಿ ನೆಟ್ಟಗೆ ನಡೆಯುವುದನ್ನು ತೋರಿಸಿದರು. ಅಂದಿನಿಂದ ನೇರವಾಗಿ ನಡೆಯುವುದನ್ನು ಪ್ರಜ್ಞಾಪೂರ್ವಕವಾಗಿ ರೂಢಿಸಿಕೊಂಡರು. ಸ್ವಾಮೀಜಿಯವರು ಸಿಂಹ ಗಾಂಭೀರ್ಯದಿಂದ ಕೂಡಿದ ನಡಿಗೆ ಅವರ ವ್ಯಕ್ತಿತ್ವದ ಮುಖ್ಯ ಆಕರ್ಷಣೆಯಾಗಿತ್ತು. ಸ್ವಾಮೀಜಿಯವರಿಗೆ ಅವರ ತಾಯಿ ಕಂಡರೆ ಬಹಳ ಪ್ರೀತಿ. ಹಾಗೆಯೇ ಅವರ ತಾಯಿಗೂ ರಾಮಚಂದ್ರನೆಂದರೆ ಬಹಳ ಪ್ರೀತಿ. ತಾಯಿಯ ಸೇವೆಗೆ ಯಾವಾಗಲೂ ಸಿದ್ಧರಿರುತ್ತಿದ್ದರು. ಒಂದು ದಿನ ಅವರ ತಾಯಿ ಹೇಳಿದರು, ರಾಮಚಂದ್ರ, ನನ್ನ ಋಣವನ್ನು ತೀರಿಸಿದೆ ನೀನು ಎಂದು. ನನ್ನ ಬಾಲ್ಯದಲ್ಲಿ ಬಿಡದೆ ಬರುತ್ತಿದ್ದ ಹೊಟ್ಟೆ ನೋವು ನಿಲ್ಲಲಿಲ್ಲ. ಆದರೆ ಆಶ್ರಮ ಸೇರಿದ ಮೇಲೆ ಕಣ್ಮರೆಯಾಯಿತು. ಅದು ಶ್ರೀರಾಮಕೃಷ್ಣರ ಪವಾಡ ಎಂದು ಸ್ವಾಮೀಜಿ ಭಕ್ತಿಭಾವದಿಂದ ಉದ್ಗರಿಸಿದರು. ರಾಮಚಂದ್ರನಿಗೆ ಆಟದಲ್ಲಿ ವಿಶೇಷ ಆಸಕ್ತಿ. ಕ್ರಿಕೆಟ್, ವಾಲಿಬಾಲ್ಗಳನ್ನು ತುಂಬಾ ಇಷ್ಟಪಡುತ್ತಿದ್ದರು. ಹಾಗೆಯೇ ಹಾಡುಗಾರಿಕೆ, ಚಿತ್ರಕಲೆ, ಅಭಿನಯ ಮೂಲಕ ಅವರಲ್ಲಿದ್ದ ಪ್ರತಿಭೆ ಹೊರಹೊಮ್ಮಲು ಸಾಧ್ಯವಾಯಿತು. ರಾಮಚಂದ್ರ ಯಕ್ಷಗಾನದ ನೃತ್ಯಗಳನ್ನು ಬಲ್ಲವರಾಗಿದ್ದರು. ಶಾಲಾ ದಿನಗಳಲ್ಲಿ ರಾಮಚಂದ್ರನೇ ವೇದಿಕೆ ಮೇಲೆ ಶಿವನ ವೇಷ ಹಾಕಿಕೊಂಡು ತಾಳ ವಾದ್ಯಗಳೊಂದಿಗೆ ಅದ್ಭುತವಾದ ತಾಂಡವ ನೃತ್ಯಗೈದರು. ಇದನ್ನು ನೋಡಿದ ಪ್ರೇಕ್ಷಕರೆಲ್ಲ ಸಂತೋಷ ಪಟ್ಟರು.